ಕಾಟೇರನ ಅಕ್ಕ ಶ್ರುತಿ ತಮ್ಮ ದರ್ಶನ್ ಬಗ್ಗೆ ಪರೋಕ್ಷವಾಗಿ ಬ್ಯಾಟ್ ಬೀಸಿದ್ದಾರೆ. Mejestic 2 ಸಿನಿಮಾದ ಶೂಟಿಂಗ್ ಭರಾಟೆಯಿಂದ ಸಾಗ್ತಿದೆ. ಮೆಜೆಸ್ಟಿಕ್ ಸಿನಿಮಾ ದರ್ಶನ್ಗೆ ದೊಡ್ಡ ಸಕ್ಸಸ್ ಅವತ್ತಿಗೆ ತಂದುಕೊಟ್ಟಿತ್ತು. ಆ ಬಗ್ಗೆ ಶ್ರುತಿ ಅವರು ಏನ್ ಮಾತನಾಡಿದ್ದಾರೆ ಅನ್ನೋದನ್ನ ತೋರಿಸ್ತೀವಿ, ನೋಡ್ಕೊಂಡು ಬನ್ನಿ.
Mejestic 2 ನನಗೆ ಸಿನಿಮಾ ಬಂದು ಆಫರ್ ಮಾಡ್ತಿದ್ದಾಗೆ ನನಗೆ ಮೊದಲು ತುಂಬ ಕುತೂಹಲ ಆಗಿದ್ದು, ಮೆಜೆಸ್ಟಿಕ್ ಅನ್ನೋ ಸಿನಿಮಾ ತುಂಬ ದೊಡ್ಡ ಹೆಸರು ಮಾಡ್ತು ಇಂಡಸ್ಟ್ರಿಯಲ್ಲಿ. ಅದರಿಂದ ದೊಡ್ಡ ನಾಯಕರು ಹುಟ್ಕೊಂಡ್ರು, ತುಂಬ ದೊಡ್ಡ ಯಶಸ್ವಿ ಕಂಡಂಥ ಸಿನಿಮಾ ಅದು. ಸೊ Mejestic 2 ಅಂತಂದರೆ ಇದರ ಕಥಾ ಹಂದರ ಏನು ಮಾಡ್ಕೊಳ್ತಾರೆ ಅನ್ನುವಂಥ ಒಂದು ಕುತೂಹಲ ಸಹಜವಾಗಿ ನನಗಿತ್ತು. ಫಸ್ಟ್ ನನ್ನನ್ನು ತುಂಬ ಅಟ್ರ್ಯಾಕ್ಟ್ ಮಾಡಿದ್ದು ಈ ಸಿನಿಮಾದ ಟೈಟಲ್ ಸಹಜವಾಗಿ. ಅದಾದಮೇಲೆ ನನ್ನ ಪಾತ್ರ ಹೇಳಿದಾಗ ತುಂಬ ನೈಜವಾದಂಥ ಒಂದು ಕತೆ ಹಂದರವನ್ನು ಹೆಣ್ಕೊಂಡಿದ್ದಾರೆ ನಿರ್ದೇಶಕರಾದ ರಾಮು ಅವರು.
ಕೇಳಿದ್ರಲ್ಲ ಶ್ರುತಿ ಅಕ್ಕನ ಮಾತುಗಳನ್ನು. ದರ್ಶನ್ಗೆ ಮೆಜೆಸ್ಟಿಕ್ ಸಿನಿಮಾ ದೊಡ್ಡ ಹೆಸರು ಮತ್ತು ಸ್ಟಾರ್ಗಿರಿ ಎಲ್ಲವನ್ನು ತಂದುಕೊಡ್ತು. ಅದಾದ್ಮೇಲೆ ದರ್ಶನ್ ಅಭಿಮಾನಿಗಳ ಕಣ್ಣಲ್ಲಿ ಡಿ ಬಾಸ್ ಆಗಿ ಮೆರೆದ್ರು. ಮೊನ್ನೆ ಮೊನ್ನೆಯಷ್ಟೇ ಕಾಟೇರ ಸಿನಿಮಾ ದೊಡ್ಡ ಸಕ್ಸಸ್ ತಂದುಕೊಟ್ಟಿತ್ತು. ದರ್ಶನ್ ಇಮೇಜ್ ಕೂಡ ಆ ಸಿನಿಮಾದಿಂದ ಬೇರೆ ಲೆವೆಲ್ಗೆ ಬಂದು ನಿಂತಿತ್ತು. ಅದರಲ್ಲಿ ಅಂದರೆ ಕಾಟೇರ ಸಿನಿಮಾದಲ್ಲಿ ಅಕ್ಕನ ಪಾತ್ರ ಮಾಡಿದ ಶ್ರುತಿ ಅವರು ದರ್ಶನ್ ಅವರ ನಿಜ ಜೀವನದಲ್ಲೂ ತಮ್ಮನಂತೆ ಅವರನ್ನು ಕಂಡಿದ್ದಾರೆ. ದರ್ಶನ್ ಕೂಡ ಶ್ರುತಿ ಅವರನ್ನ ಅಕ್ಕನಂತೆ ಕಾಣಿದ್ದಾರೆ. ಇದನ್ನು ಒತ್ತೊಟ್ಟಿಗಿಟ್ಟಿ ನೋಡಿದ್ರೆ ದರ್ಶನ್ ಅಂಡ್ ಟೀಮ್ ಮಾಡಿರುವಂತಹ ಕ್ರೈಮ್ ಇಡೀ ರಾಜ್ಯ ದೇಶಕ್ಕೆ ಗೊತ್ತಿರುವಂಥ ಸಂಗತಿ. ಇದೇ ಕ್ರೈಮ್ ವಿಚಾರವಾಗಿ ಶ್ರುತಿ ಅವರು ಮಾತನಾಡುತ್ತಾ ಪರೋಕ್ಷವಾಗಿ ದರ್ಶನ್ ಅವರ ಪರವಾಗಿ ಮಾತನಾಡಿದ್ದಾರೆ. ಆ ಕ್ರೈಮನ್ನು ಸಮರ್ಥನೆ ಮಾಡಿಕೊಳ್ಳುವ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನ್ ಮಾತನಾಡಿದ್ದಾರೆ ನೀವೇ ನೋಡಿ.
ಬಹುಶಃ ಪ್ರತಿಯೊಬ್ಬ ಮನುಷ್ಯನಿಗೆ ಪ್ರವೋಕ್ ಮಾಡುವಂಥ ಅಥವಾ ಕ್ರೈಮ್ ನಡೆಯೋ ಮುಂಚೆ ಟ್ರಿಗರ್ ಮಾಡುವಂಥ ಕೆಲವು ವಿಚಾರಗಳಿರ್ತವೆ. ಆ ವಿಚಾರಗಳು ಮನುಷ್ಯನ ಜೀವನದಲ್ಲಿ ಬರ್ದೇನೆ ಹೋದರೆ ಆತ ಕ್ರೈಮೇ ಮಾಡಲ್ಲ. ಈ ಸಿನಿಮಾದಲ್ಲಿ ಆ ಟ್ರಿಗರಿಂಗ್ ಪಾಯಿಂಟ್ ಅಥವಾ ಯಾವ ಕಾರಣಕ್ಕೆ ಒಬ್ಬ ವ್ಯಕ್ತಿ ಕ್ರೈಮ್ ಮಾಡ್ತಾನೆ ಅನ್ನುವಂಥ ಹಲವಾರು ವಿಚಾರಗಳನ್ನ ತುಂಬ ನೈಜವಾಗಿ ಹೆಣ್ಕೊಂಡು ಹೋಗಿದ್ದಾರೆ. There are lot of emotional aspects of the cinema. ಇದರಲ್ಲಿ ತುಂಬ ಮುದ್ದಾದ ಒಂದು ಪ್ರೇಮ ಕಥೆನೂ ಒಳಗಡೆ ಸೇರಿಕೊಂಡಿದೆ. ಒಳ್ಳೆ ತಂಡ, ಭರತ್ ಅನ್ನುವಂಥ ಹೊಸ ನಾಯಕ ನಟ, ನಿರ್ಮಾಪಕರು ಮತ್ತು ನಮ್ಮ ಮೂರ್ತಿ, ವೀನಸ್ ಮೂರ್ತಿ ಕ್ಯಾಮ್ರಾಮನ್, ಸಾಕಷ್ಟು ಸಿನಿಮಾ ಒಳಗಡೆನೆ ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡಿರುವಂಥ ರಾಮು ಅವರು I think independent ಆಗಿ ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಿದ್ದಾರೆ. ನನ್ನ ಪಾತ್ರ ನಾಯಕನ ತಾಯಿಯ ಪಾತ್ರ.
ಒಟ್ಟಾರೆ ಈ ಸಿನಿಮಾ ತುಂಬ ನೈಜವಾಗಿ ಬರುತ್ತೆ ಅನ್ನುವಂಥ ನಂಬಿಕೆ ನನಗಿದೆ. ಒಳ್ಳೆಯದಾಗಲಿ ಚಿತ್ರತಂಡಕ್ಕೆ.
ನೋಡಿದ್ರಲ್ಲ, ಮನುಷ್ಯನಿಗೆ ಟ್ರಿಗರ್ ಆಗುವಂತಹ ಪರಿಸ್ಥಿತಿ ಬಂದರೆ ಕ್ರೈಮ್ ಮಾಡ್ತಾನೆ ಅಂತ ದರ್ಶನ್ ಹೆಸರು ಹೇಳದೆ ಪರೋಕ್ಷವಾಗಿ ಕಾಟೇರನ ಬಗ್ಗೆ ಅಕ್ಕ ಶ್ರುತಿ ಬ್ಯಾಟ್ ಬೀಸಿದ್ದಾರೆ. ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮೂಲಕ ತಿಳಿಸಿ.
TV 12 Kannada, ಇದು ಕನ್ನಡಿಗರ ಧ್ವನಿ.